ನಮಗದರ ಅನುಭವ ಆಗ್ತದ. ಅಂದ್ರೆ ಈ ಸುಗಂಧ ಹೆಂಗ ಜೇನ ನೊಣ ಅನುಭವಿಸ್ತಲ್ಲ, ಹಂಗ ಗುರುಗಳ ಒಂದ ಉಪದೇಶವನ್ನು ನಾವು ಏನು ಗುರುಗಳು ಉಪದೇಶ ಮಾಡಿದ್ದಾರೆ, ಕೋಟಿ ಜಪಯಜ್ಞಗಳನ್ನು ನೀವು ಮಾಡಿದಿರಿ. ಏನು ಸಂಪತ್ತಕ್ಕಾಗಿ ಜಪ ಮಾಡೋದಲ್ಲ, ಏನು ನಾವು ಆಗರ್ಭ ಶ್ರೀಮಂತರಾಗಬೇಕು, ದೊಡ್ಡ ದೊಡ್ಡ ನೌಕರಿ ಒಳಗೆ ಹುದ್ದೆದೊಳಗೆ ಹೋಗಬೇಕಂತ ಗುರು ಸ್ಮರಣ ಮಾಡೋದಲ್ಲ. ಭಗವಂತನೇ ಮನುಷ್ಯನಾಗಿ ಹುಟ್ಟಿದ ಬಳಿಕ ಎಷ್ಟೋ ತಿಳಿಲಾರದ ತಪ್ಪುಗಳನ್ನು ಮಾಡಿದೀವಲ್ಲ, ನಮ್ಮ ಮನಸ್ಸು ಸರಿ ಇಲ್ಲ ಅಂತಲ್ಲ, ಬಹಳ ಬಡವರದಾರಂದ್ರೆ ಭಕ್ತಿ ಅದ ಅಂತೇನಲ್ಲ, ಅಲ್ಲಿ ಏನದ ಅಂದ್ರೆ ಮನಸ್ಸು ಪರಿಶುದ್ಧಿತ್ತು ಅಂದ್ರೆ ಅವನೇ ಶ್ರೀಮಂತ. ಏನಿಷ್ಟೆಲ್ಲ ಜನ ನೀವು ಎರಡೂ ಊರು ಜನ ಸೇರಿ ಕಾರ್ಯಕ್ರಮ ಮಾಡಿದ್ದೀರಲ್ಲ, ಇದು ಒಂದು ಆನಂದಕ್ಕಾಗಿ, ಒಂದಿಷ್ಟು ಸಂತೋಷಕ್ಕಾಗಿ ನಾವೆಲ್ಲರೂ ಒಂದು ಗೂಡಾಕಿದೊಂದು ಕಾರ್ಯಕ್ರಮವನ್ನು ಪೂಜರ ಇದನ್ನು ಹಮ್ಮಿಕೊಂಡು ಎಲ್ಲಿ ಶ್ರದ್ಧಾನಂದ ಅಪ್ಪಗಳು ಹೋಗುತ್ತಿದ್ರಲ್ಲ, ಅಲ್ಲಿ ಎಲ್ಲರೂ ಒಕ್ಕಟ್ಟಾಗಿ ನಿಂತು ಮಾಡೋದಕ್ಕೆ ಜಪ ಅಂತ ಕರೆದರು. ಅಲ್ಲಿ ನಾವು ದೊಡ್ಡವರು ನೀವು ಸಣ್ಣವರು ಅಂತ ಏನಾರ ಒಂದು ದಿನಾರ ಬಂದಿತ್ತೇನು ಅವರಿದ್ದಾಗ? ಈಗೂ ಬರೋದಿಲ್ಲ. ಹಂಗ ಇಲ್ಲಿ ನಮ್ಮ ನೀಲ ಶಿವಲೋಹಿತ ಪೂಜ್ಯರು ಎಲ್ಲರನ್ನ ಒಂದುಗೂಡಿಸಾಕ ಎಲ್ಲರನ್ನ ಕೂಡಿಸಿ ನಾವು ಏನು ಗುರುಗಳ ಹಾಕಿ ಕೊಟ್ಟಂತ ಮಾರ್ಗದರ್ಶನದ ಅದನ್ನು ನಾವು ಪರಿಪಾಲನೆ ಮಾಡಬೇಕಂತವ್ರು ಮಾಡಾಕತ್ಯಾರ ವಿನಃ ಇಲ್ಲೇನು ಬೇರೆ ಉದ್ದೇಶನ ಇಲ್ಲ. ಇಷ್ಟೆಲ್ಲ ಕಷ್ಟಪಟ್ಟು ಮಾಡೋದೇನು, ಅವರೇನು ಬಂಗಾರ ಬೇಡ್ಯಾರೆ, ಏನು ಬಂಗಾರದ ಹೂವನ್ನು ತಂದು ನಮಗೆ ಕೊಡಂದಾರೆ ಅಂದಿಲ್ಲ. ಅದಕ್ಕೆ ನಿಮ್ಮ ಊರು ಒಳ್ಳೇದಾಗಲಿ, ನಿಮ್ಮ ಊರಿಗೆ ಸುಧಾರಣೆ ಆಗಲಿ, ಮಹಾತ್ಮರ ಬರಲಿ, ಸಂತ ಶರಣರೆಲ್ಲ ಬಂದು ಪಾದಾರ್ಪಣ ಮಾಡಿದರೆ ಏನೋ ಊರಿಗೆ ಒಂದು ಒಳ್ಳೇದಾಗಲಿ ಅನ್ನೋ ಉದ್ದೇಶಕ್ಕೆ ಇವ ಜಪಯಜ್ಞಗಳಾಗಲಿ, ಒಂದು ಶ್ರದ್ಧಾನಂದರ ಪುಣ್ಯಸ್ಮರಣ ಆಗಲಿ, ಪೂರ್ಣಾನಂದರ ಪುಣ್ಯಸ್ಮರಣ ಆಗಲಿ, ಇವನ್ನೆಲ್ಲ ಮಾಡೋದು ನಮ್ಮ ಮನಸ್ಸಿನ ಶಾಂತಿಗೆ ವಿನಃ ಇದರಾಗ ಏನು ಬೇರೆ ಉದ್ದೇಶ.